ನನ್ನ ಹೆಸರು ರಮ್ಯಾ, ಇವ್ರು ನಮ್ಮ ತಾಯಿ ರೇಣುಕಮ್ಮ. ನಮ್ಮ ಅಮ್ಮಂಗೆ ಉಸಿರಾಟದ ತೊಂದರೆ ಇತ್ತು. ನಮ್ಮ ಅಮ್ಮಂಗೆ ಹಾರ್ಟಲ್ಲಾದ್ರೆ ಗೆಡ್ಡೆ ಇತ್ತಂತ ಹೇಳಿದರು. Siddaganga ಆಸ್ಪತ್ರೆಗೆ ಬಂದಿದ್ದು, ರವಿಚಂದ್ರನ್ ಸರ್ ಆಪ್ರೇಷನ್ ಮಾಡಿದ್ದು. ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ಚೆನ್ನಾಗಿ ಹೆಲ್ತಿಯಾಗಿದ್ದಾರೆ. ನಮ್ಮಮ್ಮ ಇವಾಗ ಓಡಾಡ್ತಾ ಇದ್ದಾರೆ, ಚೆನ್ನಾಗಿ ಚೆನ್ನಾಗಿ ಹೆಲ್ತಿಂದ ಇದ್ದಾರೆ, ಚೆನ್ನಾಗಿ ಬೇಗನೂ ಹುಷಾರಾಗಿದ್ದಾರೆ. ಊಟ ತಿಂಡಿ ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ದಾರೆ. 4 ದಿನ ಆಯಿತು ಆಪ್ರೇಷನ್ ಆಗಿ, ಚೆನ್ನಾಗಿ ಓಡಾಡ್ಕೊಂಡು ಚೆನ್ನಾಗಿದ್ದಾರೆ.
ನಮಸ್ಕಾರ, ನಾನು ಡಾಕ್ಟರ್ Ravichandra, ಕಾರ್ಡಿಯೋಥೊರಾಸಿಕ್ ಮತ್ತು ವ್ಯಾಸ್ಕ್ಯುಲರ್ ಸರ್ಜನ್, Siddaganga ಆಸ್ಪತ್ರೆಯಲ್ಲಿ ಇದ್ದೇನೆ. ಇವರು ರೇಣುಕಮ್ಮ ಅಂತ, 42 ವರ್ಷ ವಯಸ್ಸು. ಇವರಿಗೆ ತೊಂದರೆ ಏನಿತ್ತು ಅಂದರೆ ಆಗಾಗ ಸ್ವಲ್ಪ ಉಸಿರಾಟದ ತೊಂದರೆ, ಜನರಲೈಸ್ಡ್ ವೀಕ್ನೆಸ್, ಅಂದರೆ ಸಾಮಾನ್ಯವಾಗಿ ಸ್ವಲ್ಪ ಸುಸ್ತಾಗೋದು, ಏನಾದರೂ ಕೆಲಸ ಮಾಡಿದ್ರೆ ಉಸಿರು ಕಟ್ಟದಂಗೆ ಆಗೋದು, ಸ್ವಲ್ಪ ಎದೆ ಭಾರ, ಎದೆ ನೋವು, ಆ ಥರ ಸ್ವಲ್ಪ ವೇಗ್ ಸಿಮ್ಟಮ್ಸ್ ಇತ್ತು. Not very specific to cardiac or thoracic or anything like that, ಆ ಥರ ಸಿಮ್ಟಮ್ಸ್ ಇತ್ತು ಅವರಿಗೆ. ಆಮೇಲೆ ಸುಮಾರು 1.5 ವರ್ಷ, ಹತ್ರ ಹತ್ರ 2 ವರ್ಷ ಆಯಿತು ಅನಿಸುತ್ತೆ, ಮೆಡಿಕೇಷನ್ಸ್ ಎಲ್ಲ ತೊಗೊಳ್ತಾಯಿದ್ರು. ಆದರೂ ಹೆಚ್ಚು ಇಂಪ್ರೂವ್ಮೆಂಟ್ ಕಾಣಲಿಲ್ಲ ಅವರಿಗೆ. ಆವಾಗ ನಮ್ಮನ್ನು ಭೇಟಿ ಮಾಡಿ ಒಂದು CT scan ಮಾಡಿ ನೋಡಿದ್ವಿ. ಅದರಲ್ಲಿ ಅವರಿಗೆ ಪೆರಿಕಾರ್ಡಿಯಮಿಂದ ಒಂದು ಸಿಸ್ಟ್ ಡೆವಲಪ್ ಆಗಿತ್ತು. ಅಂದರೆ right side of the chest ಆ ರೀಜನಲ್ಲಿ ಪೆರಿಕಾರ್ಡಿಯಮ್ ಒಂದು ಔಟ್ಪೌಚಿಂಗ್ ಆಗಿ ಅದರಲ್ಲಿ ನೀರು ಸೇರಿಕೊಂಡು ಅದರಿಂದ ಸ್ವಲ್ಪ ಉಸಿರಾಟಕ್ಕೆ ತೊಂದರೆ ಆಗ್ತಾಯಿದೆ ಅಂತ ಗೊತ್ತಾಯಿತು. ಅದಕ್ಕೆ ನಾವು ಅವರು ಒಂದು ಯಶಸ್ವಿ ಶಸ್ತ್ರಚಿಕಿತ್ಸೆ ಒಳಪಡಿಸಿ ಅದರ ನಂತರ ಚೆನ್ನಾಗಿ ವಾಸಿಯಾಗಿದ್ದಾರೆ. ಆ ಸಿಸ್ಟ್ನ ತೆಗೆದಿದ್ದೀವಿ, ಹಿಸ್ಟೋಪ್ಯಾಥಾಲಜಿಗೆ ಕೂಡ ಕಳಿಸಿದ್ದೀವಿ. ಅದರಿಂದ ಈಗ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ ಅಂತ ಹೇಳಬಹುದು. Thank you.